ಯಾರಿದ್ರು ಕಚ್ಕೋತಿದ್ದು.
Kodachadri rain jeep ride experience ಮಾತ್ರ ಮಸ್ತಾಗಿದೆ ಗುರು. ಹಾಯ್ ಹಲೋ ಫ್ರೆಂಡ್ಸ್,
ನನ್ನ ಕೈಲಾಗ್ತಾ ಇಲ್ಲ.
ಇವಳು ಈ ಥರ ಹೇಳಿದ್ದಕ್ಕೆ ಟ್ರಿಪ್ ಹೋಗಿ ಒಂದು ವರ್ಷ ಆದಮೇಲೆ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಡೇ ಟು ಟ್ರಿಪ್ಪು ನಾವು ಹೋಗ್ತಾರೋದು ಕೊಡಚಾದ್ರಿಗೆ. ಅಲ್ಲಿನ ಫೈನಲ್ ವ್ಯೂ ಪಾಯಿಂಟ್ನ ನೋಡಬೇಕು ಅಂತ ಮಹೇಂದ್ರ ಜೀಪ್ನ ಬುಕ್ ಮಾಡ್ಕೊಂಡಿದ್ದೀವಿ. ರೈನ್ ಜೀಪ್ ರೈಡ್ ಎಕ್ಸ್ಪೀರಿಯನ್ಸ್ ಮಾತ್ರ ಬೊಂಬಾಟಾಗಿದೆ.
ನಾನು ಸೇಫ್ಟಿಗೋಸ್ಕರ ಭಾವನನ್ನ ಭವ್ಯ ತೊಡೆ ಮೇಲೆ ಕೂಡಿಸ್ಕೊಂಡಿದ್ದಾಳೆ.
ಅಲ್ಲಲ್ಲೇ ಹರಿತಿರೋ ದೊಡ್ಡ ಚಿಕ್ಕ ಫಾಲ್ಸು, ಆ ಮಳೆ, ಎಲ್ಲಿ ನೋಡಿದ್ರು ಕಲ್ಲು ಮಣ್ಣು ಹಳ್ಳ ಗುಂಡಿ, ಈ ಕಾಡು, ಕಾಡಿನ ಮಧ್ಯದಲ್ಲಿ ಎಂಜಾಯ್ ಮಾಡ್ತಿರೋದು ನಾವು.
ಏ ಆಯ್ ಮಾಡ್ರಪ್ಪ.
ಇವಳು ಮಕ್ ಬೆಂಕಿ ಹಾಕ.
ಕುಂಕು ಗಿಂಕವೆಲ್ಲ ಬ್ಯಾಡ.
ದುಃಖಕ್ಕೆ ಹೇಳು ಎವ್ರಿ ಡೇ ಬಿ ಹ್ಯಾಪಿ.
ದುಃಖಕ್ಕೆ ಹೇಳು.
ವಾವನ್ನ ವೆದರ್ ನೋಡಿ ನಮ್ಮ ಬಾಯಲ್ಲಿ ಬರ್ತಿದ್ ನಮ್ ಕನ್ನಡ ಹಾಡು.
ಮೆಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಅಪ್ಪಿ ತಪ್ಪಿ ನೀನು ನನ್ನ ಸೋಕಿದಂತ ಹೊತ್ತಲಿ ಸಾವಿರಾರು ಮಿಂಚು ನನ್ನ ಮೈಯಲಿ.
ಯಾರು ಬೇಕಾರ ಬರ್ಲಿ, ಇವನೊಬ್ಬ ಬಬ್ಬದ್ ಬೇಡ ಮಾರ.
ಇದು ಇದೆಂತದಂತಾರೆ, ಜಿಗಣಿ ಜಿಗಣಿ ಕಚ್ಕೊಂಡ್ಬಿಟ್ಟಿದೆ. ಅದಕ್ಕೆ ಉಪ್ಪು ಕೈ ಕಚ್ಕೋತದ್ಲೆ. ನಮ್ ಕೈ ಕಚ್ಕೋತದ. ಅದೇನೋ ನಮ್ ಕೈ ಕಚ್ಕೋತದ.
ಯಾರಿದ್ರು ಕಚ್ಕೋತಿದ್ರು. ಅಯ್ಯೋ ದೇವ್ರೆ, ಆಯ್ತು.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಅಯ್ಯೋ ದೇವ್ರೆ, ಆಯ್ತು. ಕೈ ಕಚ್ಕೋತಿದೆ. ಏ, ಕೈ ಕಚ್ಕೋತಿದೆ.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.